ತಂದೆ ದೇವರೇ, ಯೇಸುವಿನ ನಾಮದಲ್ಲಿ ಪರಿಶುದ್ಧಾತ್ಮನ ಸಹಾಯದೊಂದಿಗೆ ನಿನ್ನ ಪಾದ ಪೀಠಕ್ಕೆ ಬಂದಿದ್ದೇನೆ. ಕರ್ತನೆ, ಈ ಅಂಕಲ್ ಅವರ ಸೌಖ್ಯಕ್ಕಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ರಾಕ ಶೆಕೆರಿಯ ಆ ಪುನರುತ್ಥಾನ ಶಕ್ತಿ ಎಫೆಸ 1:19 ವಾಕ್ಯದಲ್ಲಿ ಪ್ರಕಟವಾದಂಥ ಆ ಪುನರುತ್ಥಾನದ ಶಕ್ತಿ ಇವರ ಬೆನ್ನಿನ ಮೇಲೆ ಪ್ರಕಟ ಆಗಲಿ. ಬೆನ್ನಿನಲ್ಲಿರುವಂಥ ಆ ರೋಗಾತ್ಮಕ್ಕೆ ಯೇಸು ನಾಮದಲ್ಲಿ ಅಪ್ಪಣೆ ಕೊಡ್ತಾ ಇದ್ದೇನೆ. ಇವರ ಬೆನ್ನನ್ನು ಬಿಟ್ಟೋಗಿ ಅಪ್ಪಣೆ ಕೊಡ್ತಾ ಇದ್ದೇನೆ. ಈ ಕ್ಷಣದಲ್ಲೇ ಬಿಟ್ಟೋಗು, ಅದು ತಿರುಗಿ ಬರಕೂಡದು. ಯೇಸು ನಾಮದಲ್ಲಿ ಸೌಖ್ಯ ರಿಲೀಸ್ ಮಾಡ್ತಾ ಇದ್ದೇನೆ, ಸೌಖ್ಯ ರಿಲೀಸ್ ಮಾಡ್ತಾ ಇದ್ದೇನೆ, ಸೌಖ್ಯ ರಿಲೀಸ್ ಮಾಡ್ತಾ ಇದ್ದೇನೆ. ಕೈಗಳ ಮೇಲೆ ಹೊಸ ಆರೋಗ್ಯ ರಿಲೀಸ್ ಮಾಡ್ತಾನೆ. ಕೈಗಳು ನಡುಗುವಂಥ ಹೋರಾಟ ಬಿಟ್ಟೋಗಲಿ. ಅವರ ಕೈಯ ನರಗಳ ಮೇಲೆ, ಕೈಯ ಎಲುಬುಗಳ ಮೇಲೆ, ಕೈಯ ಬೆರಳುಗಳ ಮೇಲೆ, ಕೈಯಲ್ಲಿ ಹರಿಯುವಂಥ ರಕ್ತದ ಮೇಲೆ ಸೌಖ್ಯ ಪ್ರಕಟ ಆಗಲಿ, ಸೌಖ್ಯ ಪ್ರಕಟ ಆಗಲಿ. ಸೌಖ್ಯ ಹೊಸ ಬಲ ಹಿಡಿಯಲಿ, ಹೊಸ ಬಲ ಹಿಡಿಯಲಿ. In the name of Jesus, in the name of Jesus. ರೀಮಾಕ ಈ ಕ್ಷಣದಿಂದ ರೋಗಾತ್ಮ ಶಕ್ತಿ ಡಿಸ್ಕನೆಕ್ಟ್ ಆಗಿ ಹೋಗಲಿ. Out in the name of Jesus. ಬೆನ್ನಿನಿಂದಲೂ ರೋಗಾತ್ಮವೇ ಹೋಗು, out in the name of Jesus. ಯೇಸುನ ಬಾಸುಂಡೆಗಳ ಮೂಲಕ ಆಂಟೋನಿ ಅಂಕಲ್ ಗುಣವಾಯಿತು. ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಆಂಟೋನಿ ಅಂಕಲ್ ಗುಣವಾಯಿತು. ಈ ಕ್ಷಣದಿಂದ ಈ ವೀಕ್ನೆಸ್ ಆಗಲಿ, ಆ ನೋವಾಗಲಿ ಇರಕೂಡದು. Name of Jesus. ಈಗ ನೋಡಿ, ಚೆಕ್ ಮಾಡಿ, ಬೆನ್ನು ನೋವು ನೋಡಿ.
ಬೆನ್ನು ನೋವು ಸರಿ ಆಯಿತು. Praise the Lord.
ಸರಿ ಆಯಿತು.
ಸರಿ ಆಯಿತು, ಬೆನ್ನು ನೋವು ಸರಿ ಆಯಿತು. Praise the Lord.
ಎಷ್ಟು ಸಮಯದಿಂದ ಇತ್ತು ನೋವು ಬೆನ್ನು?
ಒಂದು ವರ್ಷದಿಂದ.
ಒಂದು ವರ್ಷದಿಂದ. ಯಾರು ಗುಣ ಮಾಡಿದ್ದು?
ಯೇಸು ಕ್ರೈಸ್ತ.
ಆಮೇನ್, ಹಲ್ಲೆಲೂಯಾ. ಓಕೆ.